Don Jayaraj 80-90 ದಶಕಗಳ ಕಾಲದಲ್ಲಿ ಇಡೀ ಬೆಂಗಳೂರನ್ನೇ ಗಡಗಡ ನಡುಗಿಸಿದ್ದ ಭೂಗತ ಲೋಕದ ದೊರೆ. ಇವರ ಹೆಸರು ಕೇಳಿದ್ರೆ ಸಾಕು, ಉದ್ಯಮಿಗಳು, ರಾಜಕಾರಣಿಗಳು, ಚಿತ್ರನಟರು ಹೇಗೆ ದೊಡ್ಡ ದೊಡ್ಡವರು ಅನಿಸಿಕೊಂಡವರೇ ಬೆಚ್ಚಿ ಬೀಳ್ತಿದ್ರು. ಅಷ್ಟರ ಮಟ್ಟಿಗೆ ಹಾವಳಿ ಇಟ್ಟಿದ್ದ don jayaraj. ಇವನ ಜೊತೆ ಕೊತ್ವಾಲ್ ಗ್ಯಾಂಗ್ ಆರ್ಭಟ ಜೋರಾಗಿತ್ತು. ಅದರಲ್ಲೂ ಬೆಂಗಳೂರಿನಲ್ಲಿ ನಡೀತಾ ಇದ್ದ ಅಕ್ರಮ ಮಾಫಿಯಾವನ್ನ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳೋಕೆ jayaraj, ಕೊತ್ವಾಲ್ ಹಾಗೂ ಆಯಿಲ್ ಕುಮಾರ ಬಹಳ ಕಸರತ್ತನ್ನು ನಡೆಸಿದ್ರು. ಅದೆಲ್ಲ ಒಂದು ದೊಡ್ಡ ಇತಿಹಾಸ. ಸಾಕಷ್ಟು ಜನ ಉದ್ಯಮಿಗಳು, ರಾಜಕಾರಣಿಗಳು ಮಾತ್ರ ಅಲ್ಲ, ಸಿನಿಮಾ ನಟರು ಕೂಡ ಭೂಗತ ಲೋಕವನ್ನ ಬಳಸ್ಕೊಳ್ತಾ ಇದ್ರು. ಅಂದಹಾಗೆ ಈ don jayaraj ಬೆಳೆದಿದ್ದು ಕೂಡ ಕರ್ನಾಟಕ ಕಂಡ ದೊಡ್ಡ ನಾಯಕರಲ್ಲಿ ಒಬ್ಬರಾದ ಮಾಜಿ ಸಿಎಂ ದೇವರಾಜ್ ಅರಸು ಅವರ ಆಶೀರ್ವಾದದಿಂದ. jayaraj ಹವಾ ಹೆಚ್ಚಾಗಿತ್ತು. ತಮ್ಮ ರಕ್ಷಣೆಗೆ ಮುಖ್ಯಮಂತ್ರಿಗಳೇ ಇದ್ದಾರೆ ಅಂತ jayaraj ಆಡಿದ್ದೇ ಆಟವಾಗಿತ್ತು. ವಿಪರ್ಯಾಸ ಅಂದ್ರೆ ವಿಧಾನಸೌಧದಲ್ಲಿರೋ ಸಿಎಂ ಚೇಂಬರ್ನಲ್ಲೇ ಕೂತು ಅಲ್ಲಿದ್ದ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಆರ್ಡರ್ ಮಾಡುವಷ್ಟು ಹಾವಳಿ ಇಟ್ಟಿದ್ದ. ಮುಖ್ಯಮಂತ್ರಿಗಳ ಸಪೋರ್ಟ್ ಇವನ ಮೇಲೆ ಇದ್ದಿದ್ರಿಂದ ಇವನ ಆಟಕ್ಕೆ ಬ್ರೇಕ್ ಹಾಕೋರೇ ಇರಲಿಲ್ಲ. ಇವೆಲ್ಲವೂ ಒಂದು ಕಾಲದಲ್ಲಿ ನಡೆದು ಹೋದ ಘಟನೆ. ಹಾಗೆ jayaraj ಬಗ್ಗೆ ಗೊತ್ತಿಲ್ಲದ, ಮುನ್ನೆಲೆಗೆ ಬರದ ಅನೇಕ ಶಾಕಿಂಗ್ ಆಗುವಂತ ಘಟನೆಗಳು ನಡೆದು ಹೋಗಿವೆ. ಅದರಲ್ಲಿ ಒಂದು ನಟ ರಾಜ್ಕುಮಾರ್ ಅವರ ಮೇಲೆ ಅಟ್ಯಾಕ್ಗೆ ಪ್ರಯತ್ನಿಸಿದ್ದ ವಿಚಾರ. ರಾಜ್ಕುಮಾರ್ ಎಂದ್ರೆ ಕನ್ನಡಿಗರು ಹಾಗೂ ಚಿತ್ರರಂಗದ ಪಾಲಿಗೆ ಅಣ್ಣವರು. ಆಗಿನ ಕಾಲದಲ್ಲಿ ರಾಜ್ಕುಮಾರ್ ಯಶಸ್ಸು ಹಾಗೂ ಸ್ಟಾರ್ಡಮ್ ಇಡೀ ಭಾರತ ಚಿತ್ರರಂಗದಲ್ಲೇ ತಿರುಗಿ ನೋಡುವಂತೆ ಮಾಡಿತ್ತು. ಆ ಮಟ್ಟಿಗೆ ರಾಜ್ಕುಮಾರ್ ತಮ್ಮ ನಟನೆ, ವ್ಯಕ್ತಿತ್ವದಿಂದ ಅಭಿಮಾನಿಗಳನ್ನ ಸಂಪಾದಿಸಿದ್ರು. ಅವರು ಮಾಡಿದ್ದ ಎಲ್ಲಾ ಸಿನಿಮಾಗಳು ಯಶಸ್ವಿಯಾಗ್ತಿತ್ತು. ಅವರ ಅಭಿಮಾನಿ ಬಳಗವೂ ದೊಡ್ಡದಿತ್ತು. ಆದರೆ ರಾಜ್ಕುಮಾರ್ ಯಶಸ್ಸನ್ನ ಚಿತ್ರರಂಗದಲ್ಲಿ ಹಲವರು ಸಹಿಸ್ತಿರ್ಲಿಲ್ಲ. ಹೇಗಾದ್ರೂ ಮಾಡಿ ರಾಜ್ಕುಮಾರ್ ಅವರನ್ನ ನೆಲಕಚ್ಚುವಂತೆ ಮಾಡಬೇಕು ಅಂತ ಕೆಲವರು ಪ್ರಯತ್ನ ಮಾಡ್ತಿದ್ರು. ಒಂದಿಬ್ರು ನಟರು ರಾಜ್ಕುಮಾರ್ ವಿರುದ್ಧ ಇದೇ don jayaraj ಅವರನ್ನ ಎತ್ತಿ ಕಟ್ಟಿದ್ರಂತೆ. ರಾಜ್ಕುಮಾರ್ ನಟನೆಯ ಸಂಪತ್ತಿಗೆ ಸವಾಲ್ ಅವರ ಸಿನಿ ಬದುಕಿನ ದೊಡ್ಡ ಯಶಸ್ವಿ ಸಿನಿಮಾಗಳಲ್ಲಿ ಒಂದು. ಇದೇ ಸಿನಿಮಾದ ಹಾಡನ್ನ ತೋರಿಸಿ ಜಯರಾಜ್ನನ್ನ ಕೆರಳುವಂತೆ ಮಾಡಿದ್ರು ಆ ಇಬ್ಬರು ನಟರು. ಸಂಪತ್ತಿಗೆ ಸವಾಲ್ ಸಿನಿಮಾ ಯಾರೇ ಕೂಗಾಡಿಲ್ಲಿ ಅನ್ನೋ ಹಾಡು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಕಂಡಿತ್ತು. ಇದನ್ನ ಹಾಡಿದವರು ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರೇ. ಇದನ್ನೇ ಬಂಡವಾಳ ಮಾಡಿಕೊಂಡ ಆ ಇಬ್ಬರು ನಟರು ಜಯರಾಜ್ಗೆ ಈ ಹಾಡನ್ನ ತೋರಿಸಿ ಆತ ಗರಂ ಆಗುವಂತೆ ಮಾಡಿದ್ರಂತೆ. jayaraj ಕಿವಿ ಚುಚ್ಚಿದ ಆ ಇಬ್ಬರು ನಟರು ಯಾರೇ ಕೂಗಾಡಲಿ ಹಾಡು ನಿನಗೆ ಚಾಲೆಂಜ್ ಮಾಡಿ ಹಾಡಿರೋದು, ನಿನ್ನಂತವರು ಎಷ್ಟೇ ಅಬ್ಬರಿಸಿದ್ರೂ ನಮಗೇನೂ ಆಗಲ್ಲ ಹೀಗಂತ ಹೇಳಿ ಹೀಯಾಳಿಸಿ ಮಾಡಿರುವ ಹಾಡು. ಈ ಚಿತ್ರ ಹಿಟ್ಟಾಗೋಕೆ ಬಿಡಬಾರ್ದು, ಇದು ಗೆದ್ರೆ ನಿನಗೆ ಅವಮಾನ ಮಾಡಿದಂತೆ ಅಂತ jayaraj ಮನಸ್ಸಿನಲ್ಲೇ ಇಲ್ಲದ ದ್ವೇಷವನ್ನ ತುಂಬಿದ್ರು. ಆ ಇಬ್ಬರು ನಟರ ಮಾತು ಕೇಳಿದ mp jayaraj ನಿಜ ಎಂದೇ ನಂಬಿದ್ದ.
ಬಳಿಕ ತನ್ನ ತಂಡದ ಹುಡುಗರ ಜೊತೆ ಸೇರಿ ಚಿತ್ರಮಂದಿರಗಳಿಗೆ ದಾಳಿ ಮಾಡಿ ರೀಲ್ ಸುಡುವುದು ಅಂತ ತೀರ್ಮಾನಿಸಿದ್ದ. ಆದ್ರೆ jayaraj ತಂಡದಲ್ಲೇ ಇದ್ದ ಕೆಲವರು ಹೀಗೆ ಮಾಡಿದ್ರೆ ರಾಜ್‌ಕುಮಾರ್ ಅಭಿಮಾನಿಗಳು ತಿರುಗಿ ಬೀಳ್ತಾರೆ ಅಂತ ಕಿವಿ ಮಾತು ಹೇಳಿದ್ರು. ಆಗ jayaraj ಯಾವ ಸರ್ಕಾರ ಯಾವ ಅಭಿಮಾನಿಗಳು ನಮ್ ವಿರುದ್ಧ ತಿರುಗಿ ಬೀಳ್ತಾರೋ ನೋಡೋಣ ಎಂದಿದ್ದ. ಪ್ರಭಾತ್, ಭಾರತ್ ಹಾಗೇನೆ ನವರಂಗ್ ಚಿತ್ರಮಂದಿರಗಳಲ್ಲಿ ಸಂಪತ್ತಿಗೆ ಸವಾಲ್ ಸಿನಿಮಾ ಪ್ರದರ್ಶನದ ವೇಳೆ jayaraj ತಂಡ ನುಗ್ಗಿ ಪರದೆಗೆ ಬೆಂಕಿ ಇಟ್ಟಿದ್ರು. ಈ ಸಂಬಂಧ ದೂರು ಕೂಡ ದಾಖಲಾಗಿತ್ತು. ಆದ್ರೆ ಯಾರು ಬೆಂಕಿ ಇಟ್ರು ಅಂತ ಆಗ ಗೊತ್ತಾಗಿರ್ಲಿಲ್ಲ. ವೀಕ್ಷಕರೇ, ನಿಮಗೂ ಕೂಡ ಕುತೂಹಲ ಅಥವಾ ಸಂಶಯಗಳು ಇರಬಹುದು, ಈ ಎಲ್ಲಾ ಮಾಹಿತಿಗಳು ನಮಗೆ ಹೇಗೆ ಸಿಕ್ತು ಅಂತ ನಿವೃತ್ತ ACP BK Shivaram ಸಂದರ್ಶನವೊಂದರಲ್ಲಿ ಬಹಿರಂಗಪಡಿಸಿದ್ರು. BK Shivaram Bengaluru ಭೂಗತ ಲೋಕವನ್ನ ಹತ್ತಿರದಿಂದ ಕಂಡವರು. ಅಂದಿನ ಕೆಲ ರೌಡಿಗಳನ್ನ ಅರೆಸ್ಟ್ ಕೂಡ ಮಾಡಿದ್ರು. ಅದರಲ್ಲಿ ಡಾನ್ jayarajನ ಸಹಚರರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದ ವೇಳೆ ರಾಜ್‌ಕುಮಾರ್ ಮೇಲೆ ಅಟ್ಯಾಕ್ ಮಾಡೋ ಪ್ಲಾನ್ ಆತ ಬಾಯ್ಬಿಟ್ಟಿದ್ದಂತೆ. ಚಿತ್ರರಂಗದ ಕೆಲವರು ರಾಜಕೀಯದಿಂದ ಈ ಘಟನೆ ನಡೆದಿತ್ತು. ಅಣ್ಣವರನ್ನ ಇದರಿಂದ ಕೊಂಚವೂ ಅಲ್ಲಾಡಿಸೋಕೆ ಆಗ್ಲಿಲ್ಲ ಎಂಬುದು ನಿವೃತ್ತ ಪೊಲೀಸ್ ಅಧಿಕಾರಿ BK Shivaram ಅವರ ಮಾತು. ಕನ್ನಡದ ಇಬ್ಬರು ನಟರೇ ಇದಕ್ಕೆಲ್ಲ ಮುಖ್ಯ ಕಾರಣ. ಆ ಇಬ್ಬರು ನಟರು ಈಗ ಜೀವಂತವಾಗಿಲ್ಲ. ಆ ಇಬ್ಬರು ನಟರು ವಿಷ್ಣುವರ್ಧನ್ ಮತ್ತು ಅಂಬರೀಷ್ ಅಲ್ಲ ಅನ್ನೋ ಸ್ಪಷ್ಟತೆಯನ್ನ BK Shivaram ಅವರೇ ಕೊಟ್ಟಿದ್ದಾರೆ. ಅಂದಹಾಗೆ ಆ ಇಬ್ಬರು ನಟರನ್ನ ಎಲ್ಲೂ ಕೂಡ BK Shivaram ಬಹಿರಂಗಪಡಿಸಿಲ್ಲ. ಡಾಕ್ಟರ್ ರಾಜ್‌ಕುಮಾರ್ ಮೇಲೆ jayaraj ಅಟ್ಯಾಕ್ ಯತ್ನ ಒಂದು ಕಡೆಯಾದ್ರೆ, ಅದಾದ್ಮೇಲೆ ಮಾಜಿ ಪ್ರಧಾನಿ ಜೆಡಿಎಸ್ ವರಿಷ್ಠ ದೇವೇಗೌಡರ ಮೇಲೂ jayaraj ಅಟ್ಯಾಕ್ ಮಾಡಿದ್ದ ಘಟನೆಯೂ ನಡೆದಿತ್ತಂತೆ. ಆಗ ನಡೆದಿದ್ದು ಏನಂದ್ರೆ, ಅಂದಿನ ಸಿಎಂ ಆಗಿ ದೇವರಾಜ್ ಅರಸ್ ಕರ್ನಾಟಕ ರಾಜ್ಯದ ಚುಕ್ಕಾಣಿ ಹಿಡಿದ್ರೆ, ಮತ್ತೊಂದು ಕಡೆ don jayaraj ಕೂಡ ಅರಸು ಸಪೋರ್ಟ್ನಿಂದ ದೊಡ್ಡ ಹವಾ ಎಬ್ಬಿಸಿದ್ದ. ಇದೇ ಟೈಮ್ನಲ್ಲಿ ವಿಪಕ್ಷ ನಾಯಕರಾಗಿದ್ದವರು HD ದೇವೇಗೌಡರು. ಆಗ ವಿಪಕ್ಷ ನಾಯಕ ದೇವೇಗೌಡರ ಅಬ್ಬರ ಹೇಗಿತ್ತು ಅಂದ್ರೆ, ಸರ್ಕಾರವನ್ನ ಪ್ರತಿ ಹಂತದಲ್ಲೂ ಟೀಕೆ ಮಾಡ್ತಿದ್ರು. ಚೂರು ತಪ್ಪು ಕಂಡ್ರೆ ಸಾಕು ಸಿಎಂ ಅರಸು ಮೇಲೆ ಮುಗಿ ಬೀಳ್ತಿದ್ರು. ಇದನ್ನ ಸಹಿಸದ ದೇವರಾಜ್ ಅರಸು ದೇವೇಗೌಡರ ಆರ್ಭಟದ ವಿಚಾರ ತಮ್ಮ ಆಪ್ತನಾಗಿದ್ದ jayarajಗೆ ಹೇಳಿದ್ರಂತೆ. ಅವರ ಮಾತಿನಂತೆ jayaraj ದೇವೇಗೌಡರು ಕಾರಿನಲ್ಲಿ ಹೋಗ್ತಾ ಇರುವಾಗ ಬೆಂಗಳೂರಿನ ಸ್ಯಾಂಕಿ ಟ್ಯಾಂಕ್ ಬಳಿ ಅಟ್ಯಾಕ್ ಮಾಡಿದ್ನಂತೆ. ತನ್ನ ಮಚ್ಚಿನಿಂದ ಕಾರಿನ ಗ್ಲಾಸ್ ಒಡೆದು ಭಯ ಹುಟ್ಟಿಸಿದ್ನಂತೆ. ಇದಾದ ಮರುದಿನವೇ ದೇವೇಗೌಡರು ತಮ್ಮ ಕುಟುಂಬದವರಿಗೆ ರಕ್ಷಣೆ ಬೇಕು ಅಂತ ವಿಧಾನಸೌಧದಲ್ಲಿ ಕೇಳಿದ್ರು. ಹೀಗೆ don jayaraj ಯಾರಿಗೂ ಹೆದರದೆ ಬೆಂಗಳೂರಿನಲ್ಲಿ ಹಾವಳಿ ಇಟ್ಟಿದ್ದ. ಈಗ ರಾಜ್‌ಕುಮಾರ್ ಮೇಲೆ ಅಟ್ಯಾಕ್ ಯತ್ನದ ವಿಚಾರವಾಗಿ BK Shivaram ಹೇಳಿದ್ದು ಎಲ್ಲರಿಗೂ ಶಾಕ್ ಆಗುವಂತೆ ಮಾಡಿದೆ.